Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡದ ಕವಿಗಳ ಪರಿಚಯ ಹಾಗೆ ಅವರ ಕೃತಿಗಳು ಮತ್ತು ಅವರ ಕಾಲ ಹಾಗೆ ಅವರು ಯಾರ ಆಶ್ರಯದಲ್ಲಿ ಇರ್ತಾರೆ ಮತ್ತು ಅವರ ಕೃತಿಯ ವಿಶೇಷತೆಗಳು ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಕವಿಗಳು, ಕೃತಿಗಳು ತಿಳ್ ನೀವು ಬಾಹೆಟ್ ಮಾಡ್ಕೋಬೇಕಾಗತ್ತೆ ಎಕ್ಸಾಮ್ಗಳಿಗೆ. ಈ ಥರ ಬಾಹೆಟ್ ಮಾಡುವಾಗ ಈ ಒಂದು ಈ ಥರ ಟೇಬಲ್ ಮಾಡ್ಕೊಂಬಿಟ್ರೆ ನಿಮಗೆ ಕಲಿಯೋದಕ್ಕೆ ತುಂಬ ಈಸಿ ಆಗುತ್ತೆ. ಹಾಗಾಗಿ ನಿಮಗೋಸ್ಕರ ಈ ವಿಡಿಯೋ. ಮೊದಲನೇದಾಗಿ ಶ್ರೀ ವಿಜಯನ ಕವಿರಾಜ ಮಾರ್ಗ, ಇದು ಕನ್ನಡದ ಮೊಟ್ಟ ಮೊದಲ ಕೃತಿ. ಶಿವಕೋಟ್ಯಾಚಾರ್ಯ ವಡ್ಡಾರಾಧನೆ, ಇದು ಕನ್ನಡದ ಮೊಟ್ಟ ಮೊದಲ ಗದ್ಯ ಗ್ರಂಥ. ನೆಕ್ಸ್ಟ್ ಪಂಪ, ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಎಂಬ ಎರಡು ಕೃತಿಗಳಿದೆ. ಆದಿಪುರಾಣ ಇದು ಕನ್ನಡದ ಮೊಟ್ಟ ಮೊದಲ ಧಾರ್ಮಿಕ ಕಾವ್ಯ. ವಿಕ್ರಮಾರ್ಜುನ ವಿಜಯ ಕನ್ನಡದ ಮೊಟ್ಟ ಮೊದಲ ಅಲೌಕಿಕ ಕಾವ್ಯ. ನೆಕ್ಸ್ಟ್ ಪೊನ್ನ, ಪೊನ್ನನ ಕೃತಿಗಳು ಶಾಂತಿಪುರಾಣ ಮತ್ತು ಭುವನೈಕ ರಾಮಾಭ್ಯುದಯ. ಶಾಂತಿಪುರಾಣ ಅನ್ನೋದು ಧಾರ್ಮಿಕ ಕಾವ್ಯ ಆದರೆ ಭುವನೈಕ ರಾಮಾಭ್ಯುದಯ ಸಾಮಾಜಿಕ ಕಾವ್ಯ. ನೆಕ್ಸ್ಟ್ ಒಂದನೇ ನಾಗವರ್ಮ ಛಂದೋಂಬುದಿ ಕರ್ನಾಟಕ ಕಾದಂಬರಿ. ಛಂದೋಂಬುದಿ ಅನ್ನೋದು ಕನ್ನಡದ ಮೊಟ್ಟ ಮೊದಲ ಛಂದೋ ಗ್ರಂಥ, ಹಾಗೆ ಕರ್ನಾಟಕ ಕಾದಂಬರಿ ಸಾಮಾಜಿಕ ಕಾವ್ಯ. ನೆಕ್ಸ್ಟ್ ರನ್ನ, ರನ್ನನ ಕೃತಿಗಳು ಸಾಹಸ ಭೀಮ ವಿಜಯಂ, ಅಜಿತ ತೀರ್ಥಂಕರ ಪುರಾಣ, ರನ್ನಕಂದ. ಸಾಹಸ ಭೀಮ ವಿಜಯ ಇದು ಸಿಂಹಾವಲೋಕನದಿಂದ ರಚನೆಗೊಂಡದ್ದು. ಹಾಗೆ ಅಜಿತ ತೀರ್ಥಂಕರ ಪುರಾಣ ಮೊದಲ ಕನ್ನಡ ಕೃತಿ ನಾಟಕೀಯ ಲಕ್ಷಣದಲ್ಲಿದೆ. ಹಾಗೆ ರನ್ನಕಂದ ಇದು ಕನ್ನಡದ ಮೊಟ್ಟ ಮೊದಲ ನಿಘಂಟು. ನೆಕ್ಸ್ಟ್ ಚಾವುಂಡರಾಯ, ಚಾವುಂಡರಾಯ ಪುರಾಣ ಇದು ಕನ್ನಡದ ಎರಡನೇ ಗದ್ಯ ಗ್ರಂಥ. ದುರ್ಗಸಿಂಹ ಕರ್ನಾಟಕ ಪಂಚತಂತ್ರ. ನೆಕ್ಸ್ಟ್ ಚಂದ್ರರಾಜ, ಮದನ ತಿಲಕ, ಶ್ರೀಧರಾಚಾರ್ಯ ಜಾತಕ ತಿಲಕ, ಚಂದ್ರಪ್ರಭ ಚರಿತ, ಶಾಂತಿನಾಥ ಸುಕುಮಾರ ಚರಿತೆ, ನಾಗವರ್ಮಾಚಾರ್ಯ ಚಂದ್ರಚೂಡಾಮಣಿ ಶತಕ, ನಾಗಚಂದ್ರ ರಾಮಚಂದ್ರ ಚರಿತ ಪುರಾಣ, ಹಾಗೆ ಮಲ್ಲಿನಾಥ ಪುರಾಣ, ನಯಸೇನ ಧರ್ಮಾಮೃತ, ಬ್ರಹ್ಮಶಿವ ಸಮಯ ಪರೀಕ್ಷೆ ಮತ್ತು ತ್ರೈಲಕ ಚೂಡಾಮಣಿ ಶತಕ, ಎರಡನೇ ನಾಗವರ್ಮ ಕರ್ನಾಟಕ ಭಾಷಾಭೂಷಣ, ಕಾವ್ಯಾವಲೋಕನ, ಶಬ್ದಸ್ಮೃತಿ, ಅಭಿಧಾನ ವಸ್ತುಕೋಶ, ವರ್ಧಮಾನ ಪುರಾಣ, ಛಂದೋವಿಚಿತ, ಇಷ್ಟೊಂದು ಕೃತಿಗಳಿದೆ. ಹಾಗೆ ಹರಿಹರ, ಗಿರಿಜಾ ಕಲ್ಯಾಣ, ಪಂಪ ಶತಕ, ರಕ್ಷಾ ಶತಕ, ರಾಘವಾಂಕ, ಹರಿಶ್ಚಂದ್ರ ಚಾರಿತ್ರ್ಯ ಇದು ವಾರ್ಧಕ ಷಟ್ಪದಿಯಲ್ಲಿದೆ. ಹಾಗೆ ಇವರನ್ನು ಷಟ್ಪದಿಯ ಬ್ರಹ್ಮ ಅಂತಲೂ ಕರೀತಾರೆ. ರಾಘವಾಂಕನಿಗೆ ಇದ್ದ ಬಿರುದು ಷಟ್ಪದಿಯ ಬ್ರಹ್ಮ. ನೆಕ್ಸ್ಟ್ ನೇಮಿಚಂದ್ರ, ಲೀಲಾವತಿ ಪ್ರಬಂಧ, ನೇಮಿನಾಥ ಪುರಾಣ.
ನೆಕ್ಸ್ಟ್ ರುದ್ರಭಟ್ಟ ಜಗನ್ನಾಥ ವಿಜಯ ರಸಕಲಿಕೆ, ಇದು ಕನ್ನಡದ ಮೊಟ್ಟ ಮೊದಲ ಪುರಾಣ, ವಿಷ್ಣುವಿನ ಕುರಿತು ಪುರಾಣ. ನೆಕ್ಸ್ಟ್ ಕವಿಕಾಮ ಶೃಂಗಾರ ರತ್ನಾಕರ. ನೆಕ್ಸ್ಟ್ ಜನ್ನ ಅನಂತನಾಥ ಪುರಾಣ, ಯಶೋಧರ ಚರಿತೆ, ಅನುಭವ ಮಕುರ. ನೆಕ್ಸ್ಟ್ ಇಂಪಾರ್ಟೆನ್ಸ್ನ ನಾನು ಹೇಳ್ಕೊಂಡು ಹೋಗ್ತೀನಿ. ಕೇಶಿರಾಜ ಶಬ್ದಮಣಿ ದರ್ಪಣ, ಇದು ಕನ್ನಡದ ಮೊಟ್ಟ ಮೊದಲ ಸ್ವತಂತ್ರ ವ್ಯಾಕರಣ ಗ್ರಂಥ. ಹಾಗೆ ಭೀಮಕವಿ ಹರಿಹರ ಹರಿಹರನ ಬಸವದೇವರಾಜರಗಳೆ. ನೆಕ್ಸ್ಟ್ ಕುಮಾರವ್ಯಾಸ ಕರ್ನಾಟಕ ಭಾರತ ಕಥಾಮಂಜರಿ, ದೇವರಾಜ ಸೊಬಗಿನ ಸೋನೆ, ಲಕ್ಷ್ಮೀಶ ಜೈಮಿನಿ ಭಾರತ, ಸರ್ವಜ್ಞ ವಚನಗಳು. ಸರ್ವಜ್ಞರಿಗೆ ಇದ್ದ ಬಿರುದು ತ್ರಿಪದಿಯ ಬ್ರಹ್ಮ. ರತ್ನಾಕರವರ್ಣಿ ಭರತೇಶ ವೈಭವ, ತ್ರಿಲೋಕ ಶತಕ, ರತ್ನಾಕರಧೀಶ್ವರ ಶತಕ, ಅಪರಾಜಿತೇಶ್ವರ ಶತಕ. ನೆಕ್ಸ್ಟ್ ಹಳವನಕಟ್ಟೆ ಗಿರಿಯಮ್ಮ, ಚಂದ್ರಹಾಸನ ಕತೆ, ಸೀತಾ ಕಲ್ಯಾಣ, ಬ್ರಹ್ಮ ಕೊರವಂಜಿ, ಕೆಂಪು ನಾರಾಯಣನ ಮುದ್ರಾ ಮಂಜೂಷ, ಅಳಿಯ ಲಿಂಗರಾಜ ಅಂಗಸಾಧನ.